ಪೊಲೀಸರು ಎಲ್ಲ ಕಡೆ ಬಂದು ನಿಮ್ಮನ್ನ ಮುಂದೆ ಬರಕ್ ಹೇಳ್ತಿದ್ದಾರೆ, ಅವ್ರಿಗೆ ಸ್ವಲ್ಪ ಕೋಆಪರೇಟ್ ಮಾಡಿ ದಯವಿಟ್ಟು.
CSK fan. RCB ಮತ್ತೆ DC match ಅಲ್ಲಿ ಏನ್ ಮಾಡ್ತಾರೆ ಗೊತ್ತಾಗ್ತಿಲ್ಲ ನನಗೆ.
RCB opposite support ಮಾಡಲ್ಲ, RCBಗೆ ಡೆಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ.
And keeps that from going right till the end, not just this.
Irritation irritation ಕಣ್ರಿ, ಕಳ್ಸಿ ಆಚೆ.
ಅಲ್ಲಿ 17 ವರ್ಷದಲ್ಲಿ 2 ವರ್ಷ ಇರ್ಲಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿ.
ಮುಖ್ಯ ಅಲ್ಲ, ಆಡೋದು ಮುಖ್ಯ, ಸ್ಟೇಬಲ್ ಆಗಿರೋದು ಮುಖ್ಯ.
So there we go.
ಅಷ್ಟೇ.
ಪಾಪ ಔಟು. ಮುಖ ತೋರಿಸ್ರು. ತೋರ್ಸ ಮುಖನ.
ರಾಹುಲ್ ಅವ್ರನ್ನ ಇನ್ನ ಹೊಡಿತಾನೆ.
ರಾಹುಲ್ಗೂ ಒಂದ್ ಗತಿ ಕಾಣಿಸೋಣ ಬಿಡಮ್ಮ. ಮಳೆ ಸಿಕ್ಕಾಪಟ್ಟೆ ಜೋರ್ ಬರ್ತಿದೆ, ಬಟ್ ಆದ್ರೂ ಕ್ರೌಡ್ ಮಾತ್ರ. ಓ ಮಸ್ತ್ ವಿಕೆಟ್. ಹಿಂಗಿದ್ದಿದ್ ಕ್ರೌಡು ಮಳೆ ಬಂದು ಹಿಂಗಾಗೋಯ್ತು.
ನೋಡಿ, ಇಲ್ಲೊಬ್ರು ಕೀ ಕಳ್ಕೊಂಡಿದ್ರು, ಇಬ್ರು ಲೇಡೀಸ್ ಬಂದು ನಿಮ್ಗೆ ಕೀ ಕೊಟ್ರು, ಬಟ್ ಅವ್ರು ನಿಮ್ ಕೀ ಕೊಡ್ದಿರ ಅವ್ರ ಕೀ ಕೊಟ್ಬಿಟ್ಟಿದ್ದಾರೆ. ದಯವಿಟ್ಟು ವಾಪಸ್ DJ console ಹತ್ರ ಬಂದು ಅವ್ರ ಕೀನ ಅವ್ರಿಗೆ ಕೊಟ್ಟು ನಿಮ್ ಕೀನ ನೀವು ತಗೊಳ್ಳಿ.
ಎಂತ ಗುರು, ಹೆಣ್ಮಕ್ಳು ಹೆಣ್ಮಕ್ಳು. ಹೇ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the my new vlog. ಇವತ್ತು ತುಮಕೂರಿನಲ್ಲಿ IPL fan park open ಆಗಿದೆ. ಸೊ ಅದಕ್ಕೇ ಹೋಗ್ತಾ ಇದ್ದೀನಿ ಪ್ರಿಪೇರ್ ಆಗಿಬಿಟ್ಟು. ಇವತ್ತು RCB versus Delhi match ಇದೆ. ಸೊ ಇವತ್ತೊಂಥರ ಕ್ಯೂರಿಯಸ್ ಇರುತ್ತೆ ಮ್ಯಾಚು, ಸಿಕ್ಕಾಪಟ್ಟೆ ಕ್ಯೂರಿಯಸ್ ಆಗಿದೆ. DJ ಎಲ್ಲ ಮಸ್ತ್ ಇರುತ್ತೆ ಮಾತ್ರ, ಒಂಥರ ಸ್ಟೇಡಿಯಂ ಥರನೇ ಆರ್ಗನೈಸ್ ಮಾಡಿರ್ತಾರೆ. ನಾನು ನಮ್ಮಮ್ಮ ಹೋಗ್ತಾ ಇದ್ದೀವಿ. ನಮ್ಮಮ್ಮ ಹಿಂದೆಗಡೆ ಕೂತ್ಕೊಂಡಿದ್ದಾರೆ ನೋಡಿ, ಇಲ್ಲಿದ್ದಾರೆ ನಮ್ಮ KL Rahul, ನಮ್ಮ ಕನ್ನಡದ ಹುಡುಗ, ಮಣ್ಣಿನ ಮಗ, ನಮ್ಮ ಕನ್ನಡದ ಹುಲಿ. ಲಾಸ್ಟ್ ಟೈಮು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಿಗೆ ಬಂದು ಕಾಂತಾರ ಸ್ಟೈಲಲ್ಲಿ ಈ ಸ್ಟೇಡಿಯಂ ನಮ್ಮದೇ ಅಂತ ಹೇಳ್ಬಿಟ್ಟು ಹೋಗಿದ್ರು. ಸೊ ಅದೇ ಥರ ಇವಾಗ <laughs> ಡೆಲ್ಲಿಲಿ ವಿರಾಟ್ ಕೊಹ್ಲಿ ಕಾಂತಾರ ಸ್ಟೈಲಲ್ಲಿ ಗೂಟ ನೆಟ್ಬಿಟ್ಟು ಈ ಸ್ಟೇಡಿಯಂ ನಂದು ಅಂತಾರೇನೋ. ಎಲ್ಲರೂ ಕಾಯ್ತಿರೋದೇ ಅದಕ್ಕೋಸ್ಕರ. ನೋಡೋಣ. ಸೊ ವಿರಾಟ್ ಕೊಹ್ಲಿ ಆ ಥರ ರಿವೆಂಜ್ ತಗೊಂತಾರ ಇಲ್ಲ ಕ್ಯಾಶುಯಲ್ ಆಗಿ ರಿವೆಂಜ್ ತಗೊಂತಾರ? I think ಇವತ್ತೇನಾದರೂ ವಿರಾಟ್ ಕೊಹ್ಲಿ ಸಖತ್ತಾಗಿ ಆಡಿ ಮ್ಯಾಚ್ ಏನಾದರೂ ವಿನ್ ಆಗೋಗ್ಬಿಟ್ರೆ ಅವತ್ತು ಆ ಥರ ಹೇಳ್ಬಾರ್ದಾಗಿತ್ತ ನಾನು ಅಂತ ಅನ್ಕೊಂತಾರೇನೋ KL Rahul ಅವರು.
ಆಟ್ರೆಲ್ಲ ಬಿಟ್ರು ಅಂದರೆ ಇಬ್ರು ನಮ್ಮವರೇನೆ, ಒಬ್ಬ ಮನೆ ಮಗ, ಒಬ್ಬ ದತ್ತುಪುತ್ರ. KL Rahul ಆಡಿದ್ರೆ ನಮಗೂ ಖುಷಿನೇ. ಅವ್ರು ಆಡಬೇಕು, ಅವ್ರು ಆಡಬೇಕು. ಇವತ್ತು ನಾವು ಮ್ಯಾಚ್ ಗೆಲ್ಲಬೇಕು ಅಷ್ಟೇ. ನಾವು ಸೋಲಲ್ಲ, ಹಿಂದೆ ಸರಿಯಲ್ಲ, ಎದೆ ತಟ್ಟಿ ನಿಲ್ತೇವೆ. ಓ, ಸಿಕ್ಕಾಪಟ್ಟೆ ಕ್ರೌಡ್ ಇದೆ. I think ಅಲ್ಲಿ ಹಾಕ್ಬೋದಲ್ವಾ ಹಿಂದೆ? ಹಾಂ, ಓಕೆ.
Golden boys from bold. We're ready for the challenge, better करके. Life एक मैदान है जो जिद और जान है, तो बने लॉकडाउन भी खुला आसमान है। तो पहन के red and gold, go challengers, go play
ಸಿಕ್ಕಾಪಟ್ಟೆ ಜನ ಸೇರಿದ್ದಾರೆ ಗುರು. ಗೈಸ್, ಮ್ಯಾಚ್ ಸ್ಟಾರ್ಟ್ ಆಗಿದೆ. So very excited.
60 to 70%. ನಮ್ಮ ಡಿಪಾರ್ಟ್ಮೆಂಟ್ ಅವ್ರಿಗೆ ಸ್ವಲ್ಪ ಕೋಆಪರೇಟ್ ಮಾಡಿ.
ಇಲ್ಲಿ ಇಬ್ರು CSK fans ಗಳು ಸಿಕ್ಕಿದ್ದಾರೆ. ಸೊ ಒಬ್ಬ ಇವನು, ಇನ್ನೊಬ್ಬ
ಸೊ ನಮ್ಮ ಪೊಲೀಸರು ಎಲ್ಲಾ ಕಡೆ ಬಂದು ನಿಮ್ಮನ್ನ ಮುಂದೆ ಬರಕ್ ಹೇಳ್ತಿದ್ದಾರೆ, ಅವ್ರಿಗೆ ಸ್ವಲ್ಪ ಕೋಆಪರೇಟ್ ಮಾಡಿ ದಯವಿಟ್ಟು.
CSK fan. RCB ಮತ್ತೆ DC match ಅಲ್ಲಿ ಏನ್ ಮಾಡ್ತಾರೆ ಗೊತ್ತಾಗ್ತಿಲ್ಲ ನನಗೆ. ಏನ್ ಮಾಡ್ತಿದ್ಯಾ?
ನಾನು ಮ್ಯಾಚ್ ನೋಡ್ತಾ ಇದ್ದೀನಿ. RCB opposite support ಮಾಡಲ್ಲ RCBಗೆ, ಡೆಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ.
ಯಾಕೆ ಸಪೋರ್ಟ್ ಮಾಡ?
ಜೈ KL Rahul.
CSK fans ಗಳು ಬಂದ್ಬಿಟ್ಟು ಇಲ್ಲಿ KL Rahul ಸಪೋರ್ಟಿಂಗ್ ಮಾಡ್ತಾ ಇದ್ದಾರೆ.
ಈ ಸತಿ ಲಾಲಿಪಾಪ್. ಇನ್ನು 10 ವರ್ಷ ಹೋದ್ರು ಲಾಲಿಪಾಪೆ.
ತೋರಿಸ್ತೀನಿ ಲಾಲಿಪಾಪ್ ಇವತ್ತು. 17 ವರ್ಷದಲ್ಲಿ 2 ವರ್ಷ ಇರ್ಲಿಲ್ಲ. ಅಡಿಯೋದ್ ಮುಖ್ಯ ಅಲ್ಲ, ಆಡೋದ್ ಮುಖ್ಯ, ಸ್ಟೇಬಲ್ ಆಗಿರೋದ್ ಮುಖ್ಯ.
So there we go. Tumkur Fan Park 2025 ನಮ್ಮ ಇವತ್ತಿನ ಸ್ಪಾನ್ಸರ್.
ಪಾಪ ಔಟ್. ಮುಖ ತೋರಿಸ್ರು, ತೋರ್ಸ ಮುಖನ. From another mother. Axar Patel, Axar Patel out.
Rahul ಅವ್ರನ್ನ ಇನ್ನ ಹೊಡಿತಾನೆ.
ರಾಹುಲ್ಗೂ ಒಂದ್ ಗತಿ ಕಾಣಿಸೋಣ ಬಿಡಮ್ಮ. ಗಾಯ್ಸ್, ಮಳೆ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗೋಯ್ತು. ಮಳೆಯಲ್ಲೂ ನೋಡಿ ಎಷ್ಟು ಜನ ನೋಡ್ತಾ ಇದ್ದಾರೆ. ಓ, ಮಸ್ತ್ ವಿಕೆಟ್. ಮಳೆ ಬಂದ್ರು ಪರವಾಗಿಲ್ಲ, ಎಷ್ಟು ಜನ ನೋಡ್ತಾ ಇದ್ದಾರೆ ನೋಡಿ ಮ್ಯಾಚ್ ಮಳೆಯಲ್ಲಿ ನೆನ್ಕೊಂಡು. ಮಳೆ ಸಿಕ್ಕಾಪಟ್ಟೆ ಜೋರ್ ಬರ್ತಿದೆ, ಬಟ್ ಆದ್ರೂನು ಕ್ರೌಡ್ ಮಾತ್ರ.
ಹೆಂಗಿದ್ದಿದ್ದು ಕ್ರೌಡು ಮಳೆ ಬಂದು ಹೆಂಗಾಗೋಯ್ತು.